ಆವಾಗ ರೀ ಪಾರ್ವತಕ್ಕವರು ಫೋನ್ ಮಾಡಿಸಿದ್ರು, ಪಾರ್ವತಕ್ಕವ್ರು ಮಾತಾಡಿದರು, ನೀವು ಪಿಕ್ಚರ್ಗೆ ನಿಮ್ಮ ಪಿಜ ಅಣ್ಣವ್ರ ಜೊತೆಯಲ್ಲಿ ಪಾತ್ರ ಇದೆಯಂತೆ ಅಂದ ತಕ್ಷಣ ನನಗೆ ನಂಬೋಕೆ ಆಗಲಿಲ್ಲ ಸರ್, ಮಾತೇ ಬರ್ತಾಯಿಲ್ಲ ಅಂತ. ನೋಡಿ, ಆ ಅಣ್ಣವರು ಅಭಿನಯ ಮಾಡೋದನ್ನು ನಿಲ್ಲಿಸ್ಬಿಟ್ಟಿದ್ರು. ಆದರೆ ಅಭಿಮಾನಿಗಳು ನಾನು ಮೊದಲು ಇದನ್ನು ನನಗೆ ಇದುವರೆಗೂ ಆ ಥರ ಕೇಳಿಲ್ಲ, ಮತ್ತೆ ಬಂದು ನೀವು ಪಾತ್ರ ಮಾಡಲೇಬೇಕು ಅಂತ ಮನೆ ಮುಂದೆ ಮೌನ ವ್ರತ ಮೌನ ವ್ರತ ಆಚರಿಸಿದ್ರು ಅಭಿಮಾನಿಗಳು. ಆ ಥರ ಅಭಿಮಾನಿಗಳು ಬೇಕು ಇವತ್ತಿನ ದಿವಸ, ಆ ಥರ ಅಭಿಮಾನಿಗಳು ಬೇಕು. ಬ ಬನ್ನಿ ಕೃಷ್ಣ ಅಂತಂದರು. ಹೋದೆ, ರಾಘಣ್ಣವರು ಕೂತಿದ್ದರು, ಡೇಟ್ ಕೊಟ್ಟರು, ಇತ್ತು ಡೇಟು, ಈಗ ಇಷ್ಟು ದಿನ ಕೊಡಿ, ಆಮೇಲೆ ಹರಿದ್ವಾರಕ್ಕೆ ಡೇಟ್ ಇದೆ ಅದು ಕೊಡ್ತಾರೆ ಅಂತಂದರು. ಅಡ್ವಾನ್ಸು ಕೊಟ್ಟರು. ಎಂಥ ಒಂದು ಅವ್ರ ಜೊತೇಲಿ ಮತ್ತೆ ಅಭಿನಯ ಪಾತ್ರ ಸ್ಟಾರ್ಟ್ ಮಾಡಿದ್ರು ಅಣ್ಣವರು. ಅವ್ರ ಜೊತೇಲಿ ಪುಟ್ಟ ಜೋಯಿಸ ಪಾತ್ರ ಸಿಕ್ತು. ಆ ಜೀವನ ಚೈತ್ರ ಪಾತ್ರ ಆದ ನಂತರ ನನಗೆ ವಿಷ್ಣು ಸರ್ ಪಿಕ್ಚರು ಬೇಕಾದಷ್ಟು ಸಿನಿಮಾಗಳು ಎಲ್ಲ ನಾಯಕ ನಟರ ಜೊತೆಯಲ್ಲಿ ಪಾತ್ರ ಮಾಡಿದ್ದು ಡಾಕ್ಟರ್ ರಾಜಣ್ಣ ಅವರ ಆಶೀರ್ವಾದದಿಂದಾನೆ. ಆ ಕವರ್ನ ತೊಗೊಂಡು ವಿಷ್ಣು ಸರ್ ಹಿಂಗೆ ಕೊಡೋಕೆ ಬಂದರು. ಸರ್ ಏನು ಸರ್ ಅಲ್ಲ, ಹೆಂಗೆ ಸಂಸಾರ ಮೇಂಟೈನ್ ಮಾಡ್ತಾಯಿದ್ದೀರಾ? ಹಾಂ, ಮೂರು ತಿಂಗಳು ಕೆಲಸ, ಮೂರು ತಿಂಗಳಾಗ್ತಾ ಬಂತು, ಇಟ್ಕೊಳ್ಳಿ, ಫೋನ್ ಮಾಡಬೇಕೋ ಬೇಡ ಅಂತಂದರು. ರಾಜ್ಕುಮಾರ್ ಅವರು ವಿಷ್ಣು ಸರ್ ಅವರು ಇದ್ದರೆ ಇದ್ದಿದ್ದರೆ ಕಲಾವಿದ್ರ ಮುಖ ನೋಡೇ ತಿಳ್ಕೊಂಬಿಡೋರು, ಏನೋ ಪ ತೊಂದರೆ ಇದೆ, ಸಹಾಯ ಹಸ್ತ ಚಾಚ್ತಾ ಇದ್ರು. ಅಣ್ಣ ನಾನು ಚೆನ್ನಣ್ಣ ಮಾತಾಡ್ತಾಯಿದ್ದೀನಿ, ಅಣ್ಣವ್ರು ಮಾತಾಡ್ಬೇಕಂತೆ. ಚೆನ್ನ ಅಂತ ಮ್ಯಾನೇಜರ್ ಇದ್ದಾರೆ, ಮ್ಯಾನೇಜರ್ ಇದ್ದಾರೆ, ವೈಟ್ ಆ್ಯಂಡ್ ವೈಟ್ ಚೆನ್ನ ಅಂತ ಒಬ್ಬರಿದ್ದಾರೆ, ಅವ್ರು ಇರ್ಬೋದು, ಇಲ್ಲೇ ಯಾರೋ ಡ್ರಾಮಾ ಕಂಪ್ನಿಯವ್ರು ಇರ್ಬೋದು, ಮ್ಯಾನೇಜರ್ ಚೆನ್ನ ಅಂತ ಅಂದ್ಕೊಂಡೆ. ನೋಡಿದ್ರೆ ಹಾಂ ಕೊಡಿ ಮಾತಾಡ್ತೀನಿ ಅಂದೆ. ಅಣ್ಣವ್ರ ವಾಯ್ಸು, ಹೇಗಿದ್ದೀರಾ ಹೇಗಿದ್ದೀರಾ ಅಂತಂದರು. ಅಣ್ಣ ಚೆನ್ನಾಗಿದ್ದೀನಣ್ಣ ಚೆನ್ನಾಗಿದ್ದೀನಣ್ಣ, ಮಾತಾಡ್ತಾ ಇದ್ದಾರೆ ಮಾತಾಡ್ತಾ ಇದ್ದಾರೆ. ಆಮೇಲೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಸುಧೀರ್ ಅವ್ರು ತೀರ್ಕೊಂಡ್ಮೇಲೆ ನನ್ನ ಮಕ್ಕಳು ನನ್ನ ಈ ನಾಟಕ ಕಂಪ್ನಿ ಬಂದ್ ಮಾಡಬೇಡ, ಕಂಪ್ನಿ ಬಂದ್ ಮಾಡಬೇಡ ಅಂತ ಸುಧೀರಣ್ಣ ಸುಧೀರ್ ಅವ್ರು ಹೇಳಿದ್ದಾರೆ. ಅದಕ್ಕೋಸ್ಕರ ನಿಮ್ಗೆ ಸಮಯ ಇದ್ದಾಗ ದಯಮಾಡಿ ಡೇಟ್ ಕೊಡಿ. ಆಯ್ತಕ್ಕ ಕೊಡ್ತೀನಕ್ಕ ಕೊಡ್ತೀನಿ ಖಂಡಿತ ಅಂತಂದೆ. ನಾನು ಮನೆ ಹತ್ರ ಹೋಗಿ ಕಾರ್ ತೊಗೊಂಡೋಗಿ ಮುಹೂರ್ತಕ್ಕೆ ಕರ್ಕೊಂಡೋಗಿ ಡೈರೆಕ್ಟ್ರಿಗೆ, ಪ್ರೊಡ್ಯೂಸರ್ಗೆ, ಮ್ಯಾನೇಜರ್ಗೆ ಎಲ್ಲರಿಗೂ ಪರಿಚಯ ಮಾಡಿ ಮ್ಯಾನೇಜರ್ಗೆ ನಂಬರು ಕೊಡಿಸಿ ನಾನು ಬಂದಿದ್ದೀನಿ. ಎರಡು ಸಿನಿಮಾದಲ್ಲಿ ಪಾತ್ರ ಮಾಡಿಸಿದ್ದೀನಿ ಪುಟ್ಟುಗೆ, ಪುಟ್ಟು ನಂದಕುಮಾರ್, ನಂದಕಿಶೋರ್, ನಾವು ಪುಟ್ಟು ಅನ್ನೋದು, ಚಿಕ್ಕವನಿಗೆ ಚಿನ್ನು ಅಂತೀವಿ.
ಅಂದ್ರೆ ನಂದಕಿಶೋರ್. ಓಕೆ ಓಕೆ, ಅದೊಂದು
ಇವತ್ತು ದೊಡ್ಡ ಡೈರೆಕ್ಟರ್ ಆಗಿ ಖುಷಿ ಆಯಿತು. ದೇವ್ರ ಮುಟ್ಟಾಣೆ ಮಾಡಲಿ, ನಾನು ಪಾತ್ರ ಮಾ ಕರ್ಕೊಂಡೋಗಿಲ್ವ ಅಂತ, ಸಿನಿಮಾ ಅವಕಾಶ ಕೊಡಿಸ್ಲಿಲ್ವ ಅಂತ ಹೇಳಿ ನಮ್ಮ ಸುಧೀರಣ್ಣವರು ಮಕ್ಕಳು
ಹ್ಞೂ ಹ್ಞೂ
ಚಿತ್ರರಂಗಕ್ಕೆ ಬೇಕು ಅಂದಾಗ ನೋಡಿ ಇವತ್ತು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ, ಖುಷಿ ಆಯಿತು. ಮದುವೆಗೂ ಕರೆದಿಲ್ಲ, ಎಲ್ಲ ಕೇಳಿದ್ರು ಯಾಕೆ ಮದುವೆಗೆ ಬರಲಿಲ್ಲ ಅಂತ, ಕರೆದಿಲ್ವಲ್ಲ ಅಂತಂದೆ ನಾನು.
ಹಾಂ. ಏನೋ ಡಿಸ್ಕಷನ್ ಬಂದು ಒಂದು ಸಿನಿಮಾದಲ್ಲಿ ಮಾಡು ಅಂತೇಳಿ ಹೇಳ್ಬೋದಿತ್ತು ಅಲ್ವಾ?
ಹಾಂ, ಹೇಳ್ಬೋದಾಗಿತ್ತೇನೋ. ಹಂಗಾಗಿ ಯಾಕೆ ಹೇಳಿದೆ ಅಂದರೆ, ಈ ಆ ಒಂದು ಮನೆ ಮಾರಾಟ ಆಗಿದ್ದರಿಂದ ಆ ಮನೆ ಉಳಿಸ್ಕೊಳ್ಳೋಕ್ಕೋಸ್ಕರ ನನ್ನ ಹೆಂಡ್ತಿ, ನಾವು ಕಟ್ಟಿರೋ ಮನೆ ಇದು, ನೀವು ಮ ಯಾರೋ ಬಂದು ಸೇರ್ಕೊಂಬಿಟ್ಟಿದ್ರು.
ಹ್ಞೂ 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 ಹ್ಞೂ
ಅದು ಹಿಂದಿನ ಸಂದರ್ಶನದಲ್ಲಿ ಬೇರೆದ್ರಲ್ಲೆಲ್ಲ ಹೇಳಿದ್ದೀನಿ, ಅದು ನೋಡಿದ್ದಾರೆ ಅಭಿಮಾನಿಗಳು ಭಾಳ ಜನ ನೋಡಿದ್ದಾರೆ.
ಓಕೆ. ಹ್ಞೂ ಹ್ಞೂ
ನನ್ನ ಹೆಂಡ್ತಿ ಏನು ಮಾಡಿಬಿಟ್ಲು, ಆ ಮನೆ ಒಳಗಡೆ ಹೋಗ್ಬಿಟ್ಟು ಚಿಲ್ಕ ಹಾಕೊಂಬಿಟ್ಲು, ನಾನು ನೇಣು ಹಾಕ್ಕೊಂಡು ಸತ್ತೋಗ್ಬಿಡ್ತೀನಿ ಅಂತ.
ಅಯ್ಯೋ. ಹಾಂ
ಆವಾಗ ಅವನು ಯಾವನು ನಾ ಮನೆ ತೊಗೊಂಡಿದ್ದೇನೆ ಅಂತ ಹೇಳಿದ್ನಲ್ಲ, ಅವನು ಬಂದು ಅಯ್ಯೋ ಕೊಡ್ತೀನಮ್ಮ ಕೊಡ್ತೀನಿ, ದಯವಿಟ್ಟು ಹಾಗೆ ಮಾಡ್ಕೊಬೇಡಮ್ಮ, ನಾನು ಜೈಲಿಗೆ ಹೋಗ್ಬಿಡ್ತೀನಿ ಆಮೇಲೆ, ದಯವಿಟ್ಟು ಬಾರಮ್ಮ.
ಹಾಂ ಹಾಂ. ಹ್ಞೂ
ಹಾಂ, ಅಯ್ಯೋ ಕೃಷ್ಣ ಅವರೇ ನಿಮ್ಮದೇ ಇದು ಮನೆ, ಆಯಿತು ಕೃಷ್ಣ ಅವರೇ,
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಯಾರೂ ಮಕ್ಕಳಿಲ್ಲ, ನಮ್ಮ ಮಗ ಒಬ್ಬನೇ ಇರೋದು ಅಂತ ಹೇಳಿದರು ನಿಮ್ಮ ಅಪ್ಪ ಅವರು.
ಹ್ಞೂ ಹ್ಞೂ
ನಾನು ನಮ್ಮ ಚಿಕ್ಕಮ್ಮ ಹೇಳಿರ್ಬೇಕು, ಸ್ಟೆಪ್ ಮದರು, ಎರಡನೇ ತಾಯಿ, ನಾವು ಯಾರೂ ಇಲ್ಲಂತೆ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಆಯಿತು ನೀವು ಯಾವಾಗ ಕೊಡ್ತೀರಿ ದುಡ್ಡು ಕೊಡ್ತೀರಾ ಅಂತಂದರು.
ಹ್ಞೂ
ಅಯ್ಯೋ ಅಷ್ಟೊಂದು ದುಡ್ಡು ಎಲ್ಲಿಂದ ತರಲಿ ಸರ್, ಏಳುವರೆ ಲಕ್ಷ, ಏಳುವರೆ ಲಕ್ಷಕ್ಕೆ ಮಾರ್ಬಿಟ್ಟಿದ್ದಾರೆ ಅಗ್ರಿಮೆಂಟು, ಮಾರಿದ್ದೀವಿ ಅಂತ, ಸ್ವಲ್ಪ ಸಮಯ ಕೊಡಿ ಅಂತ ಹೇಳಿದ್ರು.
ಹ್ಞೂ ಓಕೆ. ಹ್ಞೂ
ಆವಾಗ ಕೆಲವು ನಿರ್ಮಾಪಕರ ಹತ್ರ ಕೇಳಿದೆ, ನನ್ನ ಆತ್ಮೀಯ ಸ್ನೇಹಿತರ ಹತ್ರ ಕೆಲವು ನಾಯಕ ನಟರು ಅವರು ಹತ್ರ ಒಂದಿಬ್ಬರು ಹತ್ರ ಕೇಳಿದೆ.
ಹ್ಞೂ
ಅವರು ನೀವು ಸಿನಿಮಾಗಳು ಮಾಡ್ತಿರ್ತೀರಿ, ಅದರಲ್ಲಿ ನಾನು ದುಡ್ಡು ಇಟ್ಕೊಳ್ಳಿ, ನೀವು ಏನು ಕೊಟ್ಟಿದ್ದೀರಿ ಅದನ್ನು ಇಟ್ಕೊಳ್ಳಿ, ಅದು ಬಡ್ಡಿ ಹಾಕ್ತೀರಾ, ಇನ್ನೆಷ್ಟು ಸಿನಿಮಾ ಮಾಡ್ಕೋತೀರಿ ಮಾಡ್ಕೊಳ್ಳಿ ಹಾಂ ಅಂತೆಲ್ಲ ಹೇಳಿದೆ.
ಹ್ಞೂ
ಅವರು ನನಗೆ ಸಹಾಯ ಮಾಡಲಿಲ್ಲ.
ಮಾಡಲಿಲ್ಲ. ಹ್ಞೂ
ಸಹಾಯ ಮಾಡ್ಬೋದಾಗಿತ್ತು, ಎಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ರೆ ಆಗೋಗೋದು. ಅದಕ್ಕೆ ಆ ಮನೆ ಉಳಿಸ್ಕೋಬೇಕು ಅಂತ ನನ್ನ ಹೆಂಡತಿಯ ಒಂದು ಮಾತು ಕೇಳಿ ನಾನು ಉತ್ತರ ಕರ್ನಾಟಕಕ್ಕೆ ಮೊದಲಿಂದನೂ ಕರೆ ಇತ್ತು, ಯಾವಾಗಾರ ಸಮಯ ಇದ್ದಾಗ ಹೋಗ್ತಾಯಿದ್ದೆ ಗೆಸ್ಟಾಗಿ.
ಹ್ಞೂ
ಆಮೇಲೆ ಅಲ್ಲಿ ನಾಟಕಗಳನ್ನ ಕಲಿತು ಉತ್ತರ ಕರ್ನಾಟಕಕ್ಕೆ ನಾನು ನಾಟಕಗಳಿಗೆ ಡೇಟ್ ಕೊಟ್ಟೆ.
ಹ್ಞೂ
ಅಂದರೆ ಅಲ್ಲಿ ಸಿನಿಮಾ ಕಲಾವಿದರು ಹೋದರೆ ಹತ್ತಾರು ಕಂಪನಿಗಳು ಉಳಿಯುತ್ತೆ, ಆ ಕಲಾವಿದರು ಅದನ್ನೇ ನಂಬ್ಕೊಂಡಿರೋರು ಪಾಪ.
ಓಕೆ ಓಕೆ ಓಕೆ. ಹ್ಞೂ
ಹಾಗಾಗಿ ಆ ಕಲೆ ಉಳಿಸೋದಕ್ಕೋಸ್ಕರ ಎಲ್ಲ ಸಿನಿಮಾ ಕಲಾವಿದರು ಕೂಡ ಶೂಟಿಂಗ್ ಇಲ್ಲದೆ ಇದ್ದಾಗ ಉತ್ತರ ಕರ್ನಾಟಕಕ್ಕೆ ಹೋಗ್ತಾಯಿದ್ರು.
ಹೋಗ್ತಿದ್ರು.
ಡಾಕ್ಟರ್ ರಾಜಣ್ಣ ಅವ್ರ ಕಾಲದಿಂದ ನಾನು ಹೇಳೋದು, ಆಗ್ಲಿಂದನೂ ಅದು ಮುಂದುವರ್ಕೊಂಡು ಈಗ ಕಾಮಿಡಿ ಕಿಲಾಡಿಗಳು ಕೂಡ ಈಗ ಹೋಗ್ತಾಯಿದ್ದಾರೆ ಜಾತ್ರೆ ಕಾರ್ಯಕ್ರಮ ನಾಟಕಗಳಿಗೆ.
ಎಸ್ ಎಸ್. ಓಕೆ ಓಕೆ ಓಕೆ.
ಹಾಂ, ಒಳ್ಳೆ ಪೇಮೆಂಟು ಪಕ್ಕ ಅವತ್ತವತ್ತೇ ಕೊಟ್ಬಿಡ್ತಾರೆ.
ಒಳ್ಳೆ ಪೇಮೆಂಟ್ ಅಲ್ಲಿ, ಪಕ್ಕಾ ಪೇಮೆಂಟ್. ಹೌದು, ಕೊಡ್ತಾರೆ. ಹಾಂ.
ಕೆಲವರು ಮೋಸ ಮಾಡಿದವರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಲಕ್ಷ ಎಂಬತ್ತು ಸಾವಿರ ಆವಾಗಲೇ ಕೊಡಬೇಕಾಗಿತ್ತು ಎರಡು ಸಾವಿರದ ಒಂದರಲ್ಲಿ.
ಹ್ಞೂ ಹ್ಞೂ.
ಹಾಂ, ಹಿಂಗೆ ಕೆಲವು ಕಂಪನಿಗಳು ಮೋಸ ಮಾಡಿದವರು ಇದ್ದಾರೆ. ಆಮೇಲೆ ನಾವು ಹೋಗೋದು ಬಿಟ್ಬಿಟ್ಟೆ.
ಅಲ್ಲಿ ಹೇಗೆ ಸರ್ ಅದು ದಿವ್ಸಕ್ಕೆ ಒಂದು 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 ಶೋಗ?
ಎರಡು ಶೋ ಇರ್ತದೆ, ಆಮೇಲೆ ಜಾತ್ರೆ ಸಮಯದಲ್ಲಿ ಮೂರು ಮೂರು ಶೋ ಇರುತ್ತೆ.
ಹಾಂ. ಓಕೆ.
ಬರೀ ನಾನೊಬ್ಬನೇ ಅಲ್ಲ, ಇವರು ತಾರಾ ಬರ್ತಾಯಿದ್ರು, ಆಮೇಲೆ ಪ್ರೇಮ, ಟೈಗರ್ ಪ್ರಭಾಕರ್ ಅವರು, ಸುಮಾರು ಜನ ಕಲಾವಿದರುಗಳು,
ಹ್ಞೂ. ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ.
ಬರ್ತಾಯಿದ್ರು.
ಅವರು ಅವರು ಪಾತ್ರ ಮಾಡ್ತಾ ಇದ್ರಲ್ಲ ಸುಮ್ಮನೆ ಈಗ ಗೆಸ್ಟ್?
ಇಲ್ಲ, ಒಂದು ಒಂದು ಐದಾರು ಕಂಪ್ನಿಗಳು ಬರುತ್ತೆ ಜಾತ್ರೆ ಟೈಮಿಗೆ.
ಹಾಂ, ಹೌದು ಹೌದು ಹೌದು.
ಈಗ ಹತ್ತು ಹದಿನೈದು ಕಂಪ್ನಿ ಬರುತ್ತೆ ಈಗ ಬಾದಾಮಿ ಜಾತ್ರೆಗೆ.
ಹಾಂ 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 ಹಾಂ.
ಹತ್ತು ಹದಿನೈದು ಕಂಪ್ನಿಗಳು ಬರುತ್ತೆ.
ಓಕೆ.
ಅದು ಒಂದು ಸುಮಾರು ಕಂಪ್ನಿಗಳು ನಾಟಕ ಆಡ್ತಾರೆ.
ಹಾಂ
ಇನ್ನೊಂದು ಎರಡು ಕಂಪ್ನಿಯಲ್ಲಿ ಈ ರಸಮಂಜರಿ ಕಾರ್ಯಕ್ರಮ ಅಂತ ಇಡ್ತಾರೆ.
ಹಾಂ ಹಾಂ ಹಾಂ.
ಅದರಲ್ಲಿ junior Rajkumar, junior Shankar Nag, ಜೂನಿ ಎಲ್ಲ ಜೂನಿಯರ್ಗಳು ಬಂದಿದ್ದಾರೆ, ಉಪೇಂದ್ರ ಅವರು ಎಲ್ಲರೂ ಇದ್ದಾರೆ.
Okay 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 yes yes yes. ಹ್ಞೂ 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 ಹ್ಞೂ.
ಆ ಥರದವರು ಬರುತ್ತೆ, ಅವ್ರಿಗೂ ಕಲೆಕ್ಷನ್ ಆಗುತ್ತೆ. ನಾಟಕ ಯಾವ್ದು ಚೆನ್ನಾಗಿರುತ್ತೆ, ಯಾವ ಸಿನಿಮಾ ಚೆನ್ನಾಗಿರುತ್ತೆ, ಅದೇ ಲಾಸ್ಟ್ವರೆಗೂ ಕಲೆಕ್ಷನ್ ಆಗೋದು.
ಕಲೆಕ್ಷನ್ ಹೌದು.
ಅದೇ ಥರ ಯಾವ ನಾಟಕ ಚೆನ್ನಾಗಿರುತ್ತೆ ಅದೇ ನಾಟಕನೇ ಒಂದು ತಿಂಗಳು ಹೋಗುತ್ತೆ.
ಹೌದು, ಹಾಂ.
ಒಂದು ತಿಂಗಳವರೆಗೂ ಎರಡೆರಡು ಶೋ, ಮೂರು ಮೂರು ಶೋ.
ಜಾತ್ರೆ ಮುಗಿದ್ರು ಕೂಡ
ಜಾತ್ರೆ ಮುಗಿದ್ರೂ ಕೂಡ ಹಂಗೆ ಕಂಟಿನ್ಯೂ ಹೋಗುತ್ತೆ.
ಕಂಟಿನ್ಯೂ ಆಗುತ್ತೆ. ಹಾಂ, ಓಕೆ ಓಕೆ.
ಒಂದು ತಿಂಗಳು ಜಾತ್ರೆ ಆಗುತ್ತೆ ಅಲ್ಲಿ, ಒಂದು ತಿಂಗಳು ಬಾದಾಮಿ ಜಾತ್ರೆ. ಅದಕ್ಕೋಸ್ಕರ
ಒಂದು ಒಂದು ಶೋಗ ಅಥವಾ ಒಂದು ದಿವ್ಸಕ್ಕೆ ನಿಮ್ಮ ಪೇಮೆಂಟ್ ಹೇಗೆ?
ಪೇಮೆಂಟು ಉಮಾಶ್ರೀ ಅವರು ಐದು ಸಾವಿರ ತೊಗೋತಾ ಇದ್ರಂತೆ.
ಹಾಂ, ಅಲ್ಲ, ಒಂದು ಶೋಗ, ಒಂದು ಶೋಗೆ.
ಇಲ್ಲ, ಒಂದು ಶೋಗೆ ಒಂದು ಶೋಗೆ ನಾಲ್ಕು ಸಾವಿರ, ಐದು ಸಾವಿರ.
ಓಕೆ. ಹ್ಞೂ ಹ್ಞೂ. ಐದು ಸಾವಿರ,
ನನಗೆ ನಾಲ್ಕು ಸಾವಿರ, ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರಕ್ಕೆ ಹೋಯ್ತು.
ನಾಲ್ಕು ಸಾವಿರ. ಹ್ಞೂ ಹ್ಞೂ
ಆಮೇಲೆ ಐದು ಸಾವಿರಕ್ಕೆ ನಾನು ಬಂದೆ.
ಹ್ಞೂ
ಸುಂದರ ಕೃಷ್ಣ ಅರಸ್ ಅವರು ಹೋಗ್ತಿದ್ದರು.
ಹ್ಞೂ ಹ್ಞೂ
ಅವ್ರನ್ನ ನಾನೇ ಅವ್ರನ್ನ ಕರ್ಕೊಂಡೋಗಿ ಬಸ್ಸಲ್ಲಿ ಕೂರಿಸಿ ಬರ್ತಾಯಿದ್ದೆ.
ಹ್ಞೂ
ಸಿನಿಮಾ ಶೂಟಿಂಗ್ ಮುಗಿದ ಮೇಲೆ ಮನೆಗೆ ಹೋಗಿ ಹಂಗೆ ಕೃಷ್ಣ ಬನ್ನಿ, ಹಂಗೆ ನನ್ನನ್ನು ಅಲ್ಲಿ ಬಿಟ್ಟು ನೀವು ಹಂಗೆ ಮನೆಗೆ ಹೋಗೋರಂತೆ ಬನ್ನಿ, ನಾನು ಬಸ್ಸಲ್ಲಿ ಕೂರಿಸ್ಬಿಟ್ಟು ಬರ್ತಾಯಿದ್ದೆ.
ಹ್ಞೂ ಹ್ಞೂ ಓಕೆ.
ಅಲ್ಲ, ಇಷ್ಟೊಂದು ಹೆಸರು ಮಾಡಿದ್ದಾರೆ, ಎಂಥ ದೊಡ್ಡ ನಟರು, ಯಾಕೆ ಇವರು ನಾಟಕಕ್ಕೆ ಹೋಗ್ತಾರೆ ಅಂತ ನನಗೆ ಪ್ರಶ್ನೆ ಆಗಿತ್ತಾಗ.
ಹಾಂ, ಓಕೆ.
ಯಾಕೆ ಹೋಗ್ತಾರಂತ.
ಹಾಂ,
ಅಲ್ಲಿ ಅಭಿಮಾನ ನೋಡಬೇಕು ನೀವು, ಆ ಒಂದು ಖುಷಿ ನೋಡಬೇಕು.
ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಆ ನಾಟಕದಲ್ಲಿ ನಿಜವಾಗಲೂ ನಮಗೆ ಖುಷಿ ಇದೆ ಪಾತ್ರ ಮಾಡೋದಕ್ಕೆ.
ಹ್ಞೂ. ಬಟ್ ಅಲ್ಲಿ ಮನೆ ಮಾಡಿ ಬೇರೆ ಒಂದು ವ್ಯವಸ್ಥೆ ಎಲ್ಲ ಮಾಡಿದ್ದು ಅದೇನದು ಸುದ್ದಿ ಬಂದಿರೋದು?
ಮನೆಗೀನೆ ಎಲ್ಲ ಮಾಡಿರಲಿಲ್ಲ.
ಹಾಂ
ಮನೆ ಮನೆ ಮಾಡಿದರೆ ಅಲ್ಲೇ ಇರ್ತಿದ್ನಲ್ಲ, ಯಾಕೆ ಬರ್ತಾಯಿದ್ದೆ ಇಲ್ಲಿ?
ಹಾಂ. ಅದೇ ಅದ್ಯಾಕೆ ಸುದ್ದಿ?
ಅದು ಊಹಾಪೋಹಗಳು ಇರುತ್ತೆ, ಗಾಸಿಪ್ಗಳಿರ್ತದೆ, ಗಾಸಿಪ್ಗಳು ಇದ್ದೇ ಇರುತ್ತೆ.
ಕೋಪಗಳು, ಗಾಸಿಪ್. ಹ್ಞೂ ಹ್ಞೂ.
ಈ ಸಿನಿಮಾದಲ್ಲೂ ಅಷ್ಟೇ. ಈಗ ಸುಮ್ಮನೆ ಜೊತೆಲಿ ಕೂತ್ಕೊಂಡಿದ್ರೆ ಬರೆಯೋಕೆ ರೆಡಿ ಇದ್ದರು.
ಹಾಂ
ನಿಮಗೂ ಹೀರೋಯಿನ್ಗೂ ಒಬ್ಬರು ಮದುವೆ ಆಯ್ತಂತೆ, ನಾವು ರೈಟಪ್ ಮಾಡ್ಬೇಕಂತೆಲ್ಲ ರೆಡಿ ಮಾಡ್ತಾ ಮಾತಾಡ್ಕೋತಾ ಇದ್ರು ಅಂದರು.
ಹಾಂ ಹಾಂ
ನನ್ನ ಹೆಂಡ್ತಿ ಮುಂದೆ ಹೇಳ್ರಿ, ತ ಬಂದು ಪಾರ್ಕಲ್ಲಿ ಹೊಡಿತಾಳೆ ಅಂತಂದೆ. ಹೀಗೆ ಗಾಸಿಪ್ಗಳು ಇರ್ತವೆ.
ಹಾಂ ಹಾಂ
ಈ ಅದು ಹಿಂದಿ ನಟರುಗಳು ಗಾಸಿಪ್ ಅಂದ್ರೆ ಭಾಳ ಇಷ್ಟಪಡ್ತಾರೆ, ನಾನು ಕೇಳಿರೋದು.
ಹಾಂ. ಹೌದೌದು. ಹಾಂ,
ಇಲ್ಲಿ ನಮ್ಮಲ್ಲಿ ಅದೊಂದು ದೊಡ್ಡ ಸುದ್ದಿ ಆಗ್ಬಿಡ್ತದೆ, ಭಾರಿ ದೊಡ್ಡ ಸುದ್ದಿ ಆಗೋಗುತ್ತೆ.
ಅದು ಆ್ಯಂಟಿ ಪ್ರಚಾರ ಆಗಿಬಿಡ್ತದೆ.
ಹಾಂ, ಆ್ಯಂಟಿ ಪ್ರಚಾರ ಆಗ್ಬಿಡ್ತದೆ, ಅಪಪ್ರಚಾರಗಳಾಗ್ಬಿಡ್ತದೆ.
ಪ್ರಚಾರ ಬಿಟ್ಟು ಅಪಪ್ರಚಾರ ಆಗಿಬಿಡ್ತದೆ.
ಹಂಗಂತೆ ಹಿಂಗಂತೆ ಮಾತಾಡೋರು ಮಾತಾಡ್ಕೊಳ್ಳಿ.
ಎಸ್. ಈ ಜೀವನ ಚೈತ್ರ ಸಿನಿಮಾ ಇದೆಯಲ್ಲ ಸರ್, ಅದು ಹೆಂಗೆ ಸಿಕ್ತು ಸರ್ ನಿಮಗೆ?
ಹ್ಞೂ
ಆ್ಯಕ್ಚುಲಿ ಪ್ರತಿದಿನ ಬೆಳಗ್ಗೆ ನಾನು ನಾದಮಯ ಹಾಡಂತೀನಿ ಪ್ರತಿದಿನ.
ಹ್ಞೂ ಹ್ಞೂ ಹ್ಞೂ
ಯಾಕೋ ಅದು ನಂಗೆ ತುಂಬ ಇಷ್ಟ. ಈ ಬೆಳಗಿನ ಭಕ್ತಿಗೀತೆ ಹಾಕ್ತಾರಲ್ಲ, ಅದೇ ಥರ ಇದನ್ನು ನಾನು ಕೇಳ್ತಾ ಇರೋದು.
ಹಾಂ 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 <laughs>
ಅದರಲ್ಲಿ ಆ ಫ್ರೇಮ್ನಲ್ಲಿ ನೀವು ಬರ್ತೀರಿ, ಹೆಂಗಾಯ್ತು ಅದು? ಅಣ್ಣವ್ರು ಹೆಂಗೆ ಕರೆಸಿದ್ರು?
ನಾನು ಶಿವಮೊಗ್ಗಕ್ಕೆ ಹೋಗಿದ್ದೆ.
ಹಾಂ
ಶಿವಮೊಗ್ಗ ಒಂದು ನಾಟಕದ ಕಾರ್ಯಕ್ರಮಕ್ಕೆ ಹೋಗಿದ್ದೆ.
ಹ್ಞೂ ಹ್ಞೂ
ಸಮಯ ಸಿನಿಮಾನೂ ಮಾಡ್ತಾಯಿದ್ದೆ, ಆ ಕಡೆ ಸ ಸಮಯ ಶೂಟಿಂಗ್ ಇಲ್ಲದೆ ಇರೋ ಟೈಮಲ್ಲಿ ಆ ಕಡೆ ಆ ಕಂಪನಿ ಉಳಿಬೇಕು ಅಂತ ಕಂಪನಿ ಉಳಿಸ್ಬೇಕು ಅಂತೇಳಿ ನಂದು ಕೂಡ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸುಧೀರಣ್ಣ ಅವ್ರ ಕಂಪ್ನಿಗೂ ನಾನು ಭಾಳಷ್ಟು ಕ್ಯಾಂಪಿಗೆ ನಾನು ಅವ್ರು ಕೊಟ್ಟಷ್ಟು ಸಂಭಾವನೆ ಡಿಮ್ಯಾಂಡ್ ಮಾಡೇ ಇಲ್ಲ, ನಾನು ಡಿಮ್ಯಾಂಡ್ ಮಾಡಿಲ್ಲ, ಕೊಟ್ಟಷ್ಟು ತಗೊಂಡು ಮಾಡಿದ್ದೀನಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಇವತ್ತು ಅವರ ಅವರ ಮಕ್ಕಳು ಇಬ್ಬರೂ ಕೂಡ ದೊಡ್ಡ ನಿರ್ದೇಶಕರಾಗಿದ್ದಾರೆ.
ಹ್ಞೂ
ಖುಷಿ ಆಯಿತು. ಅವರ ತಾಯಿಯವರು ಕೃಷ್ಣಣ್ಣ ಸುಧೀರ್ ಅವ್ರು ತೀರ್ಕೊಂಡ್ಮೇಲೆ ನನ್ನ ಮಕ್ಕಳು ನನ್ನ ಈ ನಾಟಕ ಕಂಪ್ನಿ ಬಂದ್ ಮಾಡಬೇಡ, ಕಂಪ್ನಿ ಬಂದ್ ಮಾಡಬೇಡ ಅಂತ ಸುಧೀರಣ್ಣ ಸುಧೀರ್ ಅವ್ರು ಹೇಳಿದ್ದಾರೆ.
ಹೇಳಿದ್ರು. ಹ್ಞೂ
ಅದಕ್ಕೋಸ್ಕರ ನಿಮ್ಗೆ ಸಮಯ ಇದ್ದಾಗ ದಯಮಾಡಿ ಡೇಟ್ ಕೊಡಿ.
ಹ್ಞೂ
ಆಯ್ತಕ್ಕ, ಕೊಡ್ತೀನಕ್ಕ, ಕೊಡ್ತೀನಿ ಖಂಡಿತ ಅಂತಂದೆ. ಆಮೇಲೆ ನನ್ನ ಮಕ್ಕಳಿಗೆ ಸಿನಿಮಾ ಯಾವುದಾದ್ರು ಹೇಳಿ ಅಂತ, ಮುಂದಿನ ವಾರ ಒಂದು ಸಿನಿಮಾ ಮುಹೂರ್ತ ಇದೆ, ಕರ್ಕೊಂಡು ಹೋಗ್ತೀನಿ ಅಂತ ನಾನು ಮನೆ ಹತ್ರ ಹೋಗಿ ಕಾರ್ ತೊಗೊಂಡೋಗಿ ಮುಹೂರ್ತಕ್ಕೆ ಕರ್ಕೊಂಡೋಗಿ ಡೈರೆಕ್ಟ್ರಿಗೆ, ಪ್ರೊಡ್ಯೂಸರ್ಗೆ, ಮ್ಯಾನೇಜರ್ಗೆ ಎಲ್ಲರಿಗೂ ಪರಿಚಯ ಮಾಡಿ ಮ್ಯಾನೇಜರ್ಗೆ ನಂಬರು ಕೊಡಿಸಿ ನಾನು ಬಂದಿದ್ದೀನಿ. ಎರಡು ಸಿನಿಮಾದಲ್ಲಿ ಪಾತ್ರ ಮಾಡಿಸಿದ್ದೀನಿ ಪುಟ್ಟುಗೆ.
ಹ್ಞೂ ಪುಟ್ಟು ಅಂದರೆ
ಪುಟ್ಟು ನಂದಕುಮಾರ್, ನಂದಕಿಶೋರ್, ನಾವು ಪುಟ್ಟು ಅನ್ನೋದು, ಚಿಕ್ಕವನಿಗೆ ಚಿನ್ನು ಅಂತೀವಿ.
ನಂದಕಿಶೋರ್. ಓಕೆ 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 ಅದು ದೊಡ್ಡೋತಿ.
ಈಗ ದೊಡ್ಡ ಡೈರೆಕ್ಟರ್ ಆಗಿದೆ, ಖುಷಿ ಆಯಿತು.
ಹಾಂ ಹಾಂ ಹ್ಞೂ
ಇವತ್ತು ಕಾಟೇರ ಚಿತ್ರದ ನಿರ್ದೇಶಕ.
ಅದು ಅದು ನಂದಕಿಶೋರ್ ಅಲ್ಲ, ತರುಣ್.
ಹಾಂ, ಅಲ್ಲ ತ ಅದೇ ನಾವು ಚಿನ್ನು ಅನ್ನೋದು,
ಹ್ಞೂ ಯಾರನ್ನ?
ಚಿಕ್ಕ ಎರಡನೇ ತರುಣ್, ತರುಣ್ನ ಚಿನ್ನು ಅನ್ನೋದು.
ತರುಣನ. ಓಕೆ. ಹಾಂ ಹ್ಞೂ
ತರುಣ್ ಯಾವಾಗಲೂ ಒಂದು ಸರಿ ಕಂಪ್ನಿಗೆ ಬರೋದು.
ಹ್ಞೂ ಹ್ಞೂ
ನಮ್ಮ ನಂದಕಿಶೋರು ಡ್ರಮ್ಮರ್, ಒಳ್ಳೆ ಡ್ರಮ್ಮರು.
ಹಾಂ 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 ಹ್ಞೂ
ಹಾಂ, ಆತನ ಒಂದು ಇದಕ್ಕೆ ನಾನು ಹಾಡ್ತಾ ಇದ್ದೆ. ನಾನು ನಾಟಕದಲ್ಲಿ ಹಾಡುಗಳು ಬರುತ್ತೆ, ಬೇಕಾದಷ್ಟು ಪೀಸ್ ಪೀಸ್ ಹಾಡುಗಳು ಬರುತ್ತೆ, ಜೋಡಿ ಹಾಡುಗಳು ಬರುತ್ತೆ.
ಹ್ಞೂ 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 ಹೌದು.
ಸೊ ಆತನ ಕರ್ಕೊಂಡೋಗಿ ನಾನು ಎರಡು ಸಿನಿಮಾದಲ್ಲಿ ಪಾತ್ರ ಮಾಡಿಸಿದ್ದೀನಿ, ಒಳ್ಳೆ ಪಾತ್ರನೇ. ಆಮೇಲೆ ವಿಷ್ಣು ಸರ್ ಜೊತೆ ಒಂದು ಒಳ್ಳೆ ಸಿನಿಮಾದಲ್ಲಿ ಚಾನ್ಸ್ ಸಿಕ್ತು, ಒಳ್ಳೆ ಅವಕಾಶಗಳು ಸಿಕ್ತು.
ಅವರು ನಿಮ್ಮನ್ನು ಕರೆದ್ರ?
ಕರೆದಿಲ್ಲ, ಅದು ಯಾಕೆ ಅಂತ,
ನಾನು ಕೇಳಬೇಕಾದ್ರೆ ನೀವೇ ಕೇಳ್ತಾ ಇದ್ದೀರಿ.
ಅದೇ ಯಾಕೆ ಅಂತ ನನ್ನ ಪ್ರಶ್ನೆ ಅಷ್ಟೇ.
ಏನು ಸರ್ ಅದು ಹಾಗೆ?
ಏನು
ಹುಡುಗರನ್ನೆಲ್ಲ ಕರ್ಕೊಂಡು ಕರ್ಕೊಂಡು ಹೋಗಿ ಪರಿಚಯ ಮಾಡಿಕೊಟ್ಟು ಅವರು ದೊಡ್ಡದ ರೀತಿಯಲ್ಲಿ ಬೆಳೆದಾಗ ಏ ಅಲ್ಲೊಬ್ರು ಇದ್ದಾರಪ್ಪ ಅಂತ ಕರಿ ಕರೆಯೋ ಇದು ಸೌಜನ್ಯ ಅಲ್ವಲ್ವಾ?
ಹ್ಞೂ ಹ್ಞೂ ಏನು <laughs> ಅವ್ರಿಗೆ ಶರಣ್ ಭಾಳ ಆತ್ಮೀಯರಾಗಿದ್ದರು.
ಏನು ಅನ್ಸಲ್ವ ನಿಮಗೆ? ಹ್ಞೂ ಆಗಲಿ.
ಸೊ ಆಮೇಲೆ ಚಿಕ್ಕಣ್ಣ, ಸೊ ಅವರು ಅವ್ರ ಮೈಂಡಿಗೆ ಈ ಪಾತ್ರ ಸೂಟ್ ಆಗುತ್ತೆ ಅಂತೇಳಿ ಹಾಕ್ಕೊಂಡಿರ್ಬೋದು.
ಹ್ಞೂ ಹ್ಞೂ ಮತ್ತು ನೀವು ಈಗ ಹೇಳಿದ್ದೆಲ್ಲ ಸುಳ್ಳ?
ನನ್ನ ನನಗೆ ಸೂಟ್ ಆಗಲ್ಲ ಅಂತಿರ್ಬೋದು. ಇದು ಸತ್ಯ, ಇದು ಸತ್ಯ.
ಹೌದು. ಹಾಂ, ಅವ್ರಿಗೆ ಗೊತ್ತಿಲ್ವಾ?
ಸು ಸುಳ್ಳು ಅಂತ ಹೇಳಿ ಬಂದು
ಅವ್ರಿಗೆ ಗೊತ್ತಿಲ್ವ ಅದು?
ದೇವ್ರ ಮುಟ್ಟಾಣೆ ಮಾಡಲಿ, ನಾನು ಪಾತ್ರ ಮಾ ಕರ್ಕೊಂಡೋಗಿಲ್ವ ಅಂತ, ಸಿನಿಮಾ ಅವಕಾಶ ಕೊಡಿಸ್ಲಿಲ್ವ ಅಂತ ಹೇಳಿ.
ಹ್ಞೂ ಹ್ಞೂ
ನಮ್ಮ ಸುಧೀರಣ್ಣವರು ಮಕ್ಕಳು ಚಿತ್ರರಂಗಕ್ಕೆ ಬೇಕು ಅಂದಾಗ ನೋಡಿ ಇವತ್ತು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ, ಖುಷಿ ಆಯಿತು.
ಹ್ಞೂ
ಮದುವೆಗೂ ಕರೆದಿಲ್ಲ, ಎಲ್ಲ ಕೇಳಿದ್ರು ಯಾಕೆ ಮದುವೆಗೆ ಬರಲಿಲ್ಲ ಅಂತ.
ಹಾಂ.
ಕರೆದಿಲ್ವಲ್ಲ ಅಂತಂದೆ ನಾನು.
ಏನು ಗ್ರಹಚಾರ ಸರ್ ನೀವು.
ಹಾಂ, ಕರೆದಿಲ್ವಲ್ಲ ಅಂದೆ. ಯಾಕೆಂದರೆ ನಾನು ಹಾಂ ಮದುವೆ ಕರೆದಿಲ್ಲ,
ಆ, ಮದುವೆಗೆ ಕರ್ದಿಲ್ಲ, ಒಂದು ಫೋನ್ ಮಾಡಿ
ಫೋನ್ ಮಾಡಿದ್ರೆ ಸಾಕು.
ಅಲ್ವಾ?
ಹಾಂ
ನೀವು ಇರೋ ಬ್ಯುಸಿಯಲ್ಲಿ ಒಂದು ಫೋನ್ ಮಾಡಿ ಹೇಳಿದ್ರೆ ಸಾಕು.
ಅಣ್ಣ, ನಮ್ಮ ಯಾವುದೇ ಸಿನಿಮಾದಲ್ಲಿ ನಿಮ್ಗೆ ಸೂಟ್ ಆಗೋಂಥ ಪಾತ್ರ ಇಲ್ಲ ಅಣ್ಣ, ಈಗ ಕಾನ್ಸೆಪ್ಟೇ ಚೇಂಜ್ ಆಗೋಗಿದೆ, ದಯಮಾಡಿ ಹಂಗೆ ತಪ್ಪು ತಿಳ್ಕೊಬೇಡಿ, ಮದುವೆಗೆ ಬನ್ನಿ ಅಂದಿದ್ರು ಹೋಗಿ ಬರ್ತಾಯಿದ್ದೆ ಖಂಡಿತ.
ಹಾಂ. ಹ್ಞೂ. ಅಷ್ಟೇ.
ಅಷ್ಟೇ,
ಹಾಂ.
ನೀವು ಕೆಲಸ ಕೊಡ್ದಿದ್ರು ಪರವಾಗಿಲ್ಲ,
ಹಾಂ. ನನಗೆ ಜಡ್ಜ್ ಮಾಡ್ಲಿಕ್ಕಾಗಲ್ಲ ನಿಮ್ಮ ಹಣೆ ಬರ ಅಂತೇಳಿ ಏನು ಹೇಳ್ತಿರೋದು.
ಹಣೆ ಬರೋಕ್ಕೆ ಹೊಣೆ ಯಾರು ಅಂತ ಬ ಬರ್ದಿದ್ರಲ್ಲ, ಯಾರು ತುಂಗಾಳ ರೇಣುಕ ಅವರ
ಹೊಣೆ ಯಾರಂತ. ಹಾಂ. ಹಾಂ, ಏನು?
ಇದರಲ್ಲಿ ರೂಪತಾರ ರೂಪತಾರನ ಅಲ್ಲ ಸ್ಟಾ ಸ್ಟಾರ್ ಇದ್ರಲ್ಲ ಚಿತ್ರನ, ಅದರಲ್ಲಿ ಚಿತ್ರ ಇರಬೇಕು.
ಹಾಂ. ಚಿತ್ರ. ಹಾಂ ಹಾಂ.
ಅದರಲ್ಲಿ ಒಂದು ಸಂದರ್ಶನಕ್ಕೆ ಕೇಳಿದ್ರು, ಕೃಷ್ಣ ಅವರೇ ನಿಮ್ಮದು ಇಂಟರ್ವ್ಯೂ ಮಾಡಬೇಕು, ಆಮೇಲೆ ನಿಮ್ಮ ಅಭಿಮಾನಿಗಳು ಭಾಳ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ, ಎಲ್ಲಿದ್ದೀರಾ ಏನು ಒಂದು ಗೊತ್ತಾಗ್ತಾ ಇಲ್ಲ, ನೀವು ಚಿತ್ರಗಳಲ್ಲಿ ಕಾಣಿಸ್ಕೊತಾ ಇಲ್ಲ, ಅದಕ್ಕೆ ನಿಮ್ಮ ಸಂದರ್ಶನ ಮಾಡಬೇಕು.
ಹಾಂ. ಹಾಂ.
ಅಯ್ಯ ಎಲ್ಲ ಮಾತಾಡಿದ್ದೀನಿ ಬಿಡಮ್ಮ ಯಾಕಮ್ಮ ಅಂತಂದೆ. ಏ ಅದೇನೋ ಆಯ್ ಬೆಂಗಳೂರಲ್ಲಿ ಸ್ವಲ್ಪ ಬರೆದಿದ್ರು, ಇಷ್ಟೇ ಒಳ್ಳೆ ಒಳ್ಳೆ ಮಾತೇ ನಾಲ್ಕು ಸಾಲು ಬರೆದಿದ್ರು ಕೂಡ ಒಳ್ಳೇದೇ ಬರೆದಿದ್ರು, ಅದೇನು ಅಷ್ಟು ಹೈಲೈಟ್ ಆಗಿಲ್ಲ.
ಹಾಂ. ಹಾಂ. ಹಾಂ.
ಆಯಿತು ಬೇಡ ಬಿಡಮ್ಮ ಯಾಕೆ ಸುಮ್ಮನೆ. ಇಲ್ಲ ಕೃಷ್ಣ ಅವರೇ ಚೆನ್ನಾಗಿರುತ್ತೆ, ಬ ನಿಮ್ಗೆ ಗೊತ್ತಾಗಬೇಕು ನಿಮ್ಮ ಅಭಿಮಾನಿಗಳಿಗೆ ಅಂದರು. ಭಾಳ ಚೆನ್ನಾಗಿ ಬರೆದ್ರು. ಒಂದು ನಾಲ್ಕು ಐದು ಇದು ಸಂಚಿಕೆನೋ ಏನೋ ಬಂತು, ನಾಲ್ಕು ಸಂಚಿಕೆ ಇರಬೇಕು.
ಹಾಂ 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 ಹಾಂ.
ಅದು ಒಂದು ದೊಡ್ಡ ಇನ್ಸಿಡೆಂಟಲ್ಲಿ ನಂದು ನಂದು ಇನ್ಸಿಡೆಂಟು ಜನ ಮರ್ತುಬಿಟ್ರು, ನೋಡಲಿಲ್ಲ.
ಮಾತು.
ದೊಡ್ಡ ಇನ್ಸಿಡೆಂಟ್ ಆಗೋಯ್ತು ಆವಾಗಲೂ ಒಂದು, ಅವ್ರದ್ದು ಹೈಲೈಟ್ ಆಗೋಯ್ತು.
ಓಕೆ.
ಹ್ಞೂ ಏನು ಮಾಡೋಣ.
ಅಲ್ಲ, ಜೀವನ ಚೈತ್ರ.
ಹಾಂ, ಜೀವನ ಚೈತ್ರ. ನಾನು ಶಿವಮೊಗ್ಗದಲ್ಲಿ ಇದನ್ನೆಲ್ಲ ನಾಟಕಕ್ಕೆ ಹೋಗಿದ್ದೆ. ಹಿಂಗೆ ರೀ, ನಾನು ಸಿಟಿಗೆ ಬಂದಮೇಲೆ ಆವಾಗ ಸ್ಪ ಇದು ಬಂತು, ಇದು ಕೀಪ್ಯಾಡ್ ಫೋನ್ ಇತ್ತು, ಎಲ್ಲ ಕಡೆ ನೆಟ್ವರ್ಕ್ ಇಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ.
ನಾನು ಎಲ್ಲೋ ನೆಟ್ವರ್ಕ್ ಇರೋ ಕಡೆ ಬಂದು ಫೋನ್ ಮಾಡೋದು, ಇಲ್ಲ ಶಿವಮೊಗ್ಗಕ್ಕೆ ಬರ್ತಾಯಿದ್ದೆ.
ಫೋನ್ ಮಾಡಬೇಕಾಗಿತ್ತು. ಹಾಂ.
ಮಾರನೇ ದಿನ ದಿನ ಒಂದೊಂದು ಮಾಡ್ತಿದ್ದೆ, ಸಿಗ್ನಲ್ ಹತ್ರ ಎಲ್ಲೋ ನಿಂತು, ಇದು ಸಿಗ್ನಲ್ ಸಿಗೋ ಕಡೆ ಎಲ್ಲೋ ದಿ ಇದು ಸ್ವಲ್ಪ ದಿಣ್ಣೆ ಮೇಲೆ ನಿಂತ್ಕೊಂಡು ಮಾಡ್ತಿದ್ದೆ. ಸಿಟಿಗೆ ಬಂದೆ ಶಿವಮೊಗ್ಗಕ್ಕೆ. ಆವಾಗ ರೀ ಪಾರ್ವತಕ್ಕವರು ಫೋನ್ ಮಾಡಿಸಿದ್ರು, ಪಾರ್ವತಕ್ಕವ್ರು ಮಾತಾಡಿದರು, ನೀವು ಪಿಕ್ಚರ್ಗೆ ನಿಮ್ಮ ಪಿಜ ಅಣ್ಣವ್ರ ಜೊತೆಯಲ್ಲಿ ಪಾತ್ರ ಇದೆಯಂತೆ ಅಂದ ತಕ್ಷಣ ನನಗೆ ನಂಬೋಕೆ ಆಗಲಿಲ್ಲ ಸರ್, ಮಾತೇ ಬರ್ತಾಯಿಲ್ಲ.
ಹ್ಞೂ. ಹಾಂ ಹಾಂ ಹಾಂ. ಶೇ ಫ್ಯಾಂಟಾಸ್ಟಿಕ್. ಹಾಂ.
ಅಂತ ನೋಡಿ. ಆ ಅಣ್ಣವರು ಅಭಿನಯ ಮಾಡೋದನ್ನು ನಿಲ್ಲಿಸ್ಬಿಟ್ಟಿದ್ರು. ಆದರೆ ಅಭಿಮಾನಿಗಳು ನಾನು ಮೊದಲು ಇದನ್ನು ನನಗೆ ಇದುವರೆಗೂ ಆ ಥರ ಕೇಳಿಲ್ಲ, ಮತ್ತೆ ಬಂದು ನೀವು ಪಾತ್ರ ಮಾಡಲೇಬೇಕು ಅಂತ ಮನೆ ಮುಂದೆ ಮೌನ ವ್ರತ ಮೌನ ವ್ರತ ಆಚರಿಸಿದ್ರು ಅಭಿಮಾನಿಗಳು.
ಹಾಂ,
ಆ ಥರ ಅಭಿಮಾನಿಗಳು ಬೇಕು ಇವತ್ತಿನ ದಿವಸ, ಆ ಥರ ಅಭಿಮಾನಿಗಳು ಬೇಕು.
ಓಕೆ ಓಕೆ.
ಆಗ ನಾನು ಪಾರ್ವತಕ್ಕ ಅವ್ರಿಗೆ ಮ ಫೋನ್ ಮಾಡಿದೆ. ಆಫೀಸ್ ಆಫೀಸ್ಗೆ ಫೋನ್ ಮಾಡ್ಬೇಕಂತ ಇಷ್ಟು ಗಂಟೆಗೆ ಅಂದರು. ಫೋನ್ ಮಾಡಿದೆ. ಬನ್ನಿ ಕೃಷ್ಣ ಅಂತಂದರು. ಹೋದೆ, ರಾಘಣ್ಣವರು ಕೂತಿದ್ದರು. ಡೇಟ್ ಕೊಟ್ಟರು, ಇತ್ತು ಡೇಟು. ಈಗ ಇಷ್ಟು ದಿನ ಕೊಡಿ, ಆಮೇಲೆ ಹರಿದ್ವಾರಕ್ಕೆ ಡೇಟ್ ಇದೆ, ಅದು ಕೊಡ್ತಾರೆ ಅಂತಂದರು. ಅಡ್ವಾನ್ಸು ಕೊಟ್ಟರು. ಎಂಥ ಒಂದು ಅವ್ರ ಜೊತೇಲಿ ಮತ್ತೆ ಅಭಿನಯ ಪಾತ್ರ ಸ್ಟಾರ್ಟ್ ಮಾಡಿದ್ರು ಅಣ್ಣವರು. ಅವ್ರ ಜೊತೇಲಿ ಪುಟ್ಟ ಜೋಯಿಸ ಪಾತ್ರ ಸಿಕ್ತು. ಆ ಜೀವನ ಚೈತ್ರ ಪಾತ್ರ ಆದ ನಂತರ ನನಗೆ ವಿಷ್ಣು ಸರ್ ಪಿಕ್ಚರು ಬೇಕಾದಷ್ಟು ಸಿನಿಮಾಗಳು ಎಲ್ಲ ನಾಯಕ ನಟರ ಜೊತೆಯಲ್ಲಿ ಪಾತ್ರ ಮಾಡಿದ್ದು ಡಾಕ್ಟರ್ ರಾಜಣ್ಣ ಅವರ ಆಶೀರ್ವಾದದಿಂದನೇ, ಪಾರ್ವತಕ್ಕ ಅವರ ಒಂದು ಆಶೀರ್ವಾದದಿಂದನೇ.
ಆಶೀರ್ವಾದ.
ಆ ಮನೆ ಋಣ ಮರಿಬಾರ್ದು.
ಯಾಕೆ ಇಮೋಷನಲ್ ಆದ್ರಿ?
ರಾಜ್ಕುಮಾರ್ ಅವರು, ವಿಷ್ಣು ಸರ್ ಅವರು ಇದ್ದರೆ ಇದ್ದಿದ್ದರೆ ಕಲಾವಿದ್ರ ಮುಖ ನೋಡೇ ತಿಳ್ಕೊಂಬಿಡೋರು, ಏನೋ ಪ ತೊಂದರೆ ಇದೆ, ಸಹಾಯ ಹಸ್ತ ಚಾಚ್ತಾ ಇದ್ದರು. ವಿಷ್ಣು ಸರು ಫೋನ್ ಮಾಡಿದ್ರು ಒಂದು ದಿವಸ, ಮೂರು ತಿಂಗಳು ಸಿನ್ಮ ಚಿತ್ರರಂಗ ಬಂದಾಗಿದೆ, ಹೆಂಗೆ ನೀವು ಸಂಸಾರ ಮಾಡ್ತಾ ಜೀವನ ಹೆಂಗೆ ಮಾಡ್ತಾಯಿದ್ದೀರಾ, ಬನ್ನಿ ಅಂತಂದರು.
ಹಾಂ, ಬಂದಾಗಿದೆ.
ಬನ್ನಿ ಅಂದರು. ಅಶೋಕ ಹೋಟ್ಲಿಗೆ ಟೆನ್ನಿಸ್ ಆಡೋಕ್ಕೆ ಬಂದಿದ್ದರು ಅವರು. ಟೆನ್ನಿಸ್ ಕೋಚು ರೆಗ್ಯುಲರ್ ಇದ್ದರು, ಅವ್ರ ಹತ್ರ ಟೆನ್ನಿಸ್ ಕೋಚ್ ಆದ ನಂತರ ನೀವು ಹೆಂಗೂ ಟೆನ್ನಿಸ್ ಕೋಚಲ್ಲ, ಬನ್ನಿ ನನಗೆ ನೀವು ಹೇಳಿ ನಂದು ಏನು ಮಿಸ್ಟೇಕ್ ಇದೆ. ಏನಿಲ್ಲ ಸರ್, ಸಣ್ಣ ಪುಟ್ಟ ಅಷ್ಟೇ ಸರ್, ಇನ್ನೇನು ಲೆಗ್ ಬೆಂಡ್ ಮಾಡಬೇಕು, ಫುಲ್ ರಾಕೆಟ್ ಬ್ಯಾಕ್ ತೊಗೊಂಡು ಫುಲ್ ಸ್ವಿಂಗ್ ಮಾಡೋದು ಅಷ್ಟೇ ಅಷ್ಟೇ, ಇನ್ನೇನಿಲ್ಲ ಸರ್ ಅಂದೆ. ಎಲ್ಲ ಮುಗೀತು. ಅದಾದಮೇಲೆ ನಡೀರಿ ಮನೆಗೆ ಅಂತಂದರು. ಒಂದು ನೀವು ನಡೀರಿ ಸರ್, ನಾನು ಬರ್ತೀನಿ ಮನೆಗಲ್ವಾ ಅಂದೆ. ಯಾಕೆ ಅಂದರು. ಸರ್ ಟ್ಯಾಕ್ಸಿ ಬುಕ್ ಮಾಡ್ತೀನಿ. ಟ್ಯಾಕ್ಸಿ ಏನದು ಟ್ಯಾಕ್ಸಿ ಅಂದರು. ಸಿಟಿ ಟ್ಯಾಕ್ಸಿ ಅಂತ ಆವಾಗಲೇ ಹೊಸ್ದಾಗಿ ಬಂದಿದ್ದು ಮಾರುತಿ ವ್ಯಾನ್.
ಆಗ ಇತ್ತು
ಹಾಂ, ಬುಕ್ ಮಾಡಿದ್ರೆ ಐದು ನಿಮಿಷ ಆಗ ಬಂದುಬಿಡುತ್ತೆ ಸರ್. ಹೆಂಗೆ ಬಂದ್ಬಿಡುತ್ತೆ ಐದು ನಿಮಿಷ ಸರ್? ಇಲ್ಲೇ ಬಸ್ ಸ್ಟ್ಯಾಂಡು, ಆಮೇಲೆ ಇಲ್ಲೇ ಎಲ್ಲೆಲ್ಲಿ ಒಂದು ಇದು ಇದೆ ದೊಡ್ಡ ದೊಡ್ಡ ಪ್ಲೇಸ್ಗಳು, ಕಚೇರಿ, ಯಾವುದೋ ಒಂದು ಸರ್ಕಾರಿ ಕಚೇರಿ, ಅಲ್ಲಿಗೆಲ್ಲ ಸಿಟಿ ಟ್ಯಾಕ್ಸಿಯಲ್ಲಿ ಬಂದಿರ್ತಾರೆ ಸರ್. ಅದು ಇಲ್ಲಿಲ್ಲೇ ಇರುತ್ತೆ, ಹೋಟೆಲ್ಗಳ ಮುಂದೆನೇ ಇರುತ್ತೆ. ಬುಕ್ ಮಾಡಿದ ತಕ್ಷಣ ಐದು ನಿಮಿಷದಲ್ಲಿ ಬರ್ತಾರೆ ಸರ್. ಬೇಡ ಬನ್ನಿ ನನ್ನ ಜೊತೆಯಲ್ಲಿ ಅಂತ ಬೆಂಜ್ ಕಾರಲ್ಲಿ ಕರ್ಕೊಂಡೋದ್ರು ಮನೆಗೆ. ಕರ್ಕೊಂಡೋಗಿ ಅಲ್ಲಿ ಮಂಟಪ ಇತ್ತಲ್ಲ, ತೋಟದಲ್ಲಿ ಮಂಟಪ ಇತ್ತಲ್ಲ, ಹಾಂ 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 ಮಂಟಪ ಅಲ್ಲಿ ಒಂದು ನಾಲ್ಕು ಕುರ್ಚಿನೋ ಆರು ಕುರ್ಚಿನೋ ಏನೋ, ಹಾಂ ಬೆಸ್ಟ್ ಜಾಗ ಅಲ್ಲಿ ಕೂತ್ಕೊಳ್ಳೋಕ್ಕೆ.
ಹಾಂ, ಹೊರ ಹೊರಗಡೆ ತೋಟದಲ್ಲಿ, ಹಾಂ, ಮಧ್ಯೆ ಒಂದೊಂದು ಥರ ಹಳ್ಳ, ಅದರ ಮಧ್ಯೆ ಮಂಟಪ. ಹ್ಞೂ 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 ಅದು ಪೆಟ್ಟು ಜಾಗ ಅವರಿಗೆ ಭಾರಿ.
ಸೊ ಮೊದಲು ನಾನು ಕೂಡ ಅಂಥ ಜಾಗದಲ್ಲಿ ಕೂರ್ತಾ ಇರೋದು.
ಹ್ಞೂ ಹ್ಞೂ
ಕೂತ್ಕೊಳ್ಳಿ ಬಂದೆ ಅಂತ ಅಂದ್ಬಿಟ್ಟು ಅಲ್ಲಿ ಕೂರಿಸಿ ಅವರು ಹೋಗಿ ಫ್ರೆಶ್ ಆಗಿ ಇಮಿಡಿಯೇಟ್ ಬಂದರು. ನನಗೆ ಓದೋದಕ್ಕೆ ಅಲ್ಲಿ ಪ ಇದಿತ್ತು, ಮ್ಯಾಗ್ಝೈನು ಪತ್ರಿಕೆ ಇತ್ತು, ಓದ್ತಾ ಕೂತಿದ್ದೆ. ಬಂದೆ ಅಂತೇಳಿ ಬಂದರು. ಎರಡು ಬೆಳ್ಳಿ ತಟ್ಟೆಯಲ್ಲಿ ಮೊಸರು ಅವಲಕ್ಕಿ ತೊಗೊಂಬಂದು ಕೊಟ್ಟರು. ತಿಂದ್ವಿ. ತಿಂದಾದಮೇಲೆ ಅವರ ಇವ್ರಿಗೆ ಅಡುಗೆ ಭಟ್ರು ಇದ್ದಾರಲ್ಲ, ಅವ್ರಿಗೆ ಸನ್ನೆ ಮಾಡಿದ್ರು. ಅವರು ಒಂದು ಕವರ್ ತೊಗೊಂಬಂದರು. ಆ ಕವರ್ನ ತೊಗೊಂಡು ವಿಷ್ಣು ಸರ್ ಹಿಂಗೆ ಕೊಡೋಕೆ ಬಂದರು. ಸರ್ ಏನು ಸರ್ ಇದು, ಅಲ್ಲ ಹೆಂಗೆ ಸಂಸಾರ ಮೇಂಟೈನ್ ಮಾಡ್ತಾಯಿದ್ದೀರಾ? ಹಾಂ, ಮೂರು ತಿಂಗಳು ಕೆಲಸ, ಮೂರು ತಿಂಗಳಾಗ್ತಾ ಬಂತು, ಇಟ್ಕೊಳ್ಳಿ, ಫೋನ್ ಮಾಡಬೇಕೋ ಬೇಡ ಅಂತಂದರು. ಇಲ್ಲ ಸರ್, ನಾನು ಡಿಂಗ್ರಿ ನಾಗರಾಜು ಉತ್ತರ ಕರ್ನಾಟಕಕ್ಕೆ ಹೋಗಿದ್ವಿ, ಒಂದು ಮೂರು ತ ಮೂರು ನಾಲ್ಕು ತಿಂಗಳಿಗಾಗೋಷ್ಟು ದುಡ್ಕೊಂಬಂದಿದ್ದೀವಿ ಸರ್, ಬೇಡ ಸರ್ ಅಂದೆ. ಇರಲಿ ಪರವಾಗಿಲ್ಲ ಇಟ್ಕೊಳ್ಳಿ ಸರ್, ಬೇಕಾದ್ರೆ ನಾನು ಫೋ ನಾನು ತೊಗೋತೀನಿ ಸರ್ ಬಂದು, ಇರಲಿ ಸರ್ ಇದೆ ನನ್ನ ಹತ್ರ ಅಂಥೇಳಿ ಹೋದೆ. ಬೇರೆ ಇನ್ನಿಬ್ಬರು ಸ್ನೇಹಿತರಿಗೆ ಫೋನ್ ಮಾಡಿದ್ದೆ. ಎಲ್ಲಿ ದುಡ್ಡು ಕೇಳೋಕ್ಕೆ ಫೋನ್ ಮಾಡಿದ್ದೀನೇನೋ ಅಂತ ಅಯ್ಯೋ ಅಂತ ಕತೆ ಹೇಳೋಕ್ಕೆ ಶುರು ಮಾಡಿದ್ರು. ಅಯ್ಯೋ ನಾನು ದುಡ್ಡು ಕೇಳೋಕ್ಕೆ ಫೋನ್ ಮಾಡಿಲ್ಲ ಸ್ವಾಮಿ, ಹೆಂಗಿದ್ದೀರಿ ಅಂತ ಯೋಗಕ್ಷೇಮ ಕೇಳೋದಕ್ಕೆ ಫೋನ್ ಮಾಡಿದ್ದು. ನೋಡಿ ಅವ್ರಿಗೂ ಇವ್ರಿಗೂ ವ್ಯತ್ಯಾಸ ಹಾಂ ನೋಡಿ.
ವ್ಯತ್ಯಾಸ. ಹ್ಞೂ
ಆಮೇಲೆ ಅಣ್ಣವರು ಬಂದ ನಂತರ, ಕಾಡಿನಿಂದ ಬಂದ ನಂತರ ಅದು ಮೂರು ತಿಂಗಳು ಹತ್ತತ್ರ ಶೂಟಿಂಗ್ ಇರಲಿಲ್ಲ ಆ ಸಮಯ ಇದು.
ಹೌದೌದು. ಓ ನೂರು ದಿವಸ. ಹಾಂ, ಪ್ಲೀಸ್.
ಹಾಂ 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 ಅಣ್ಣವ್ರು ಬಂದಮೇಲೆ ನನಗೆ ಫೋನು, ಯಾರು ಯಾರು ಅಂತ ಗೊತ್ತಿಲ್ಲ ನನಗೆ. ಅಣ್ಣ ನಾನು ಚೆನ್ನಣ್ಣ ಮಾತಾಡ್ತಾಯಿದ್ದೀನಿ, ಅಣ್ಣವ್ರು ಮಾತಾಡ್ಬೇಕಂತೆ. ಚೆನ್ನ ಅಂತ ಮ್ಯಾನೇಜರ್ ಇದ್ದಾರೆ, ಮ್ಯಾನೇಜರ್ ಇದ್ದಾರೆ, ವೈಟ್ ಆ್ಯಂಡ್ ವೈಟ್ ಚೆನ್ನ ಅಂತ ಒಬ್ಬರಿದ್ದಾರೆ, ಅವ್ರು ಇರ್ಬೋದು, ಇಲ್ಲ ಯಾರೋ ಡ್ರಾಮಾ ಕಂಪ್ನಿಯವ್ರು ಇರ್ಬೋದು, ಮ್ಯಾನೇಜರ್ ಚೆನ್ನ ಅಂತ ಅಂದ್ಕೊಂಡೆ.
ಹೌದೌದೌದು. ನಾನು
ನೋಡಿದ್ರೆ ಹಾಂ ಕೊಡಿ ಮಾತಾಡ್ತೀನಿ ಅಂದೆ. ಅಣ್ಣವ್ರ ವಾಯ್ಸು, ಹೇಗಿದ್ದೀರಾ ಹೇಗಿದ್ದೀರಾ ಅಂತಂದರು. ಅಣ್ಣ ಚೆನ್ನಾಗಿದ್ದೀನಣ್ಣ ಚೆನ್ನಾಗಿದ್ದೀನಣ್ಣ, ಮಾತಾಡ್ತಾ ಇದ್ದಾರೆ ಮಾತಾಡ್ತಾ ಇದ್ದಾರೆ. ಆಮೇಲೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ, ಶೇಕ್ ಆಗ್ತಾಯಿದ್ದೀನಿ. ಹಾಂ ಅಣ್ಣ ನಿಮ್ಮನ್ನು ನೋಡಬೇಕು, ಇನ್ನು ಏನು ಏನು ಮಾತಾಡೋಕ್ಕೆ ನಾನು ಮಾತು, ಅಣ್ಣ ನಿಮ್ಮನ್ನು ನೋಡಬೇಕು ಅನ್ನೋ ಆಸೆ ಅಣ್ಣ, ಫೋನ್ ಮಾಡ್ಕೊಂಡು ಬನ್ನಿ, ಯಾವ ಬೇಕಾದ್ರೂ ಬನ್ನಿ ಅಂತಂದರು.
ನೀವು ಮಾತಾಡಿ. ಹ್ಞೂ
ಬನ್ನಿ ಅಂದರು. ನಿಮ್ಮದೊಂದು ಕಾರ್ಯಕ್ರಮ ನೋಡಿದೆ, ಟಿ ವಿಲಿ ಭಾಳ ಭಾಳ ಖುಷಿಯಾಯಿತು, ಭಾಳ ಖುಷಿಯಾಯಿತು ಅಂತಂದರು. ಅಂಥ ಮಹಾನ್ ಕಲಾವಿದರು ಅವರು ಆಗಲಿ, ವಿಷ್ಣು ಸರ್ ಆಗಲಿ ಫೋನ್ ಮಾಡ್ತಿದ್ರಲ್ಲ. ಆಮೇಲೆ ಯಾ ಬೇರೆ ಯಾರೂ ನನಗೆ ಫೋನ್ ಮಾಡಿಲ್ಲಪ್ಪ. ಮಾಡೋದು ಬೇಡ, ನಾನು ಮಾತಾಡಿದಾಗ ಸುಮ್ಮನೆ ಯೋಗಕ್ಷೇಮ ಹೆಂಗಿದ್ದೀರಿ, ಏನು ಹೆಂಗೆ ಟೈಮ್ ಪಾಸ್ ಮಾಡ್ತಾಯಿದ್ದೀರಿ ಅಂತ ಕೇಳೋಣ ಅಂತ ಫೋನ್ ಮಾಡಿದ್ರೆ ದುಡ್ಡಿಗೆ ಫೋನ್ ಮಾಡಿದ್ದೀನಿ ಅಂದ್ಕೊಳ್ಳೋ ಸ್ನೇಹಿತರು ಭಾಳ ನೋವಾಗುತ್ತೆ.
ಹ್ಞೂ ಹ್ಞೂ ದುಡ್ಡಿಗೆ ಫೋನ್ ಮಾಡಿದ್ದೀನಿ ಅಂತ ತಿಳ್ಕೊ. ಹ್ಞೂ
ಅದಕ್ಕೆ ಅವರ ಆದರ್ಶಗಳನ್ನು ಪಾಲಿಸುವಂಥ
ನಾಯಕ ಈಗ ಬೇಕು
ನಾಯಕ ಬೇಕು, ಖಂಡಿತ ಬೇಕು, ಖಂಡಿತ ಬೇಕು.
ಅಲ್ವಾ? ದುಡ್ಡು ಕೊಡಬೇಕಾಗಿಲ್ಲ, ಸುಮ್ಮನೆ ನಿಂತ್ಕೊಳ್ಳಿ ನಮ್ಮ ಆಧಾರ ಆಗಿ.
ದುಡ್ಡು ಕೊಡಬೇಕಾಗಿಲ್ಲ, ಹಾಂ ನಿಂತ್ಕೊಳ್ಳಿ ಅಲ್ವಾ. ನನಗೆ ಕೆಲಸ ಕೊಡೋದು ಬೇಡ, ನನ್ನ ಮಗನ ಕೊಡಲಿ, ನನ್ನ ಮಗನ ಕೊಡಲಿ.
ಹಾಂ ಹ್ಞೂ
ಹೋಗಿ ಪರಿಚಯ ಮಾಡಿಸೋಣ ಅಂತ ಪರಿಚಯ ಮಾಡಿಸಿದ್ದೀನಿ, ಯಾರೂ ಇಲ್ಲ, ಬೇಜಾರಾಗುತ್ತೆ.
ಹ್ಞೂ ಹ್ಞೂ.